Hi hello very good morning guys, ಎಲ್ಲರೂ ಹೇಗಿದ್ದೀರಾ? ಸೊ I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಒಂದು ವಿಶೇಷವಾಗಿದ್ದ ದಿನ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಕನಸಿನ ಮನೆಯ ಮೂರನೇ ಫ್ಲೋರ್ ಅಂದರೆ ಲಾಸ್ಟ್ ಫ್ಲೋರ್ ಮೋಲ್ಡ್ ಕೂಡ ಇದೆ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ವಿ. ನಾನು ಎದ್ದಿದ್ದು ಆ್ಯಕ್ಚುಲಿ ಇವತ್ತು ಮಾರ್ನಿಂಗ್ ಬೆಳಗ್ಗೆ ಐದೂವರೆಗೆ ನಾನೆದ್ದೆ. ನಾನೆದ್ದು ಮನೇಲೆಲ್ಲ ಕ್ಲೀನ್ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸಿ ನಾನು ಕೂಡ ಸ್ವಲ್ಪ ಫ್ರೆಶ್ ಅಪ್ ಆಗಿ ಇವತ್ತು ತಿಂಡಿಗೆ ಫಸ್ಟ್ ರಿತಿಕ್ಷನ್ಗೆ ಚಿತ್ರಾನ್ನ ಮಾಡಿಕೊಟ್ಬಿಡೋಣ ಅಂಥೇಳಿ ಸೊ ಅನ್ನಕ್ಕಿಟ್ಟೆ. ಇನ್ನು ಚಿತ್ರಾನ್ನಕ್ಕೆಲ್ಲ ಈರುಳ್ಳಿ ಚಿತ್ರಾನ್ನ ಮಾಡೋಣ ಅಂಥೇಳಿ ಎಲ್ಲ ರೆಡಿ ಮಾಡ್ಕೊಳೋಣ ಅಂಥೇಳಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ಒಂದು ಟೆನ್ಷನ್ ಆಗುವಂಥ ಸಿಚುವೇಶನ್ ಬಂತು. ಏನಪ್ಪ ಟೆನ್ಷನ್ ಅಂತ ಹೇಳಿದ್ರೆ ಮುಂದೆ ನೀವೇ ನೋಡಿ ಏನು ಟೆನ್ಷನ್ನು ಅಂತ ಹೇಳಿ. ಸೊ ಇನ್ನು ಚಿತ್ರಾನ್ನಕ್ಕೆಲ್ಲ ರೆಡಿ ಮಾಡ್ಕೊಡೋಕ್ಕೆ ಆ್ಯಕ್ಚುಲಿ ಅಮ್ಮ ನಾನೇ ರೆಡಿ ಮಾಡಿಕೊಡ್ತೀನಿ ಅಂತ ಹೇಳಿ ತೊಗೊಂಡ್ರು. ಇನ್ನು ನನ್ನ ಮಗಳು ಈಗ ಸ್ವಲ್ಪ ದೊಡ್ಡವಳು ಕೂಡ ಆಗಿದ್ದಾಳೆ, ಸ್ವಲ್ಪ ಮೆಚುರಿಟಿ ಕೂಡ ಬಂದಿದೆ. ಸೊ ಫಸ್ಟೆಲ್ಲ ಅಂದರೆ ನಾನೇ ರೆಡಿ ಮಾಡಬೇಕಾಗಿತ್ತು. ಈಗ ಅವಳ ಪಾಡಿಗೆ ಅವಳೇ ರೆಡಿ ಆಗ್ತಾಳೆ. ಸೊ ಅವಳಿಗೆ ಸ್ನಾನ ಮಾಡಿಸ್ಕೊಟ್ರೆ ಅವಳು ಕೂಡ ರೆಡಿ ಆಗ್ತಾಳೆ. ಈಗ ಅವಳನ್ನ ಸ್ನಾನ ಮಾಡಿಸೋ ಅಷ್ಟರಲ್ಲಿ ಟೈಮ್ ಬಂದು ಆಲ್ರೆಡಿ ನೀವು ನೋಡ್ತಿರ್ಬೋದು ಸಿಕ್ಸ್ ಫಾರ್ಟಿ ಫೈವ್ ಆಗಿದೆ. ಅವಳು ಕೂಡ ಪಾಪ ಬೇಗನೆ ಎದ್ದೊಳ್ತಾಳೆ ನನ್ನ ಜೊತೆಗೇ. ಅವಳಿದ್ದಾಗ್ಲೂ almost six six thirty six o'clock ಆಗಿತ್ತು ಅನಿಸುತ್ತೆ. ಇನ್ನು ಅವಳು ಕೂಡ ಎದ್ದು ಎಲ್ಲ ಫ್ರೆಶ್ ಅಪ್ ಆಗಿ ಇನ್ನು ಅವಳು ಅವಳ ಪಾಡಿಗೆ ಅವಳೇ ರೆಡಿಯಾಗಿದ್ದಾಳೆ. ರೆಡಿಯಾಗಿ ಓದ್ಕೊಂಡು ಕೂತಿದ್ದಾಳೆ. ಈಗ ಡೈಲಿ ಅವಳಿಗೆ ಡ್ಯೂಟಿ ಸ್ಟಾರ್ಟ್ ಅಲ್ವಾ, ಹಂಗಾಗಿ ಅವಳ ಪಾಡಿಗಳು ಅವಳು ಬೇಗ ಎದ್ದು ಓದ್ಕೊಂಡು ಕೂತ್ಕೊತಾಳೆ. ಇನ್ನು ಅಮ್ಮ ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಕೊಡಿಲ್ಲ, ನಾನೇ ಎಲ್ಲ ಕಟ್ ಮಾಡಿ ರೆಡಿ ಮಾಡಿಕೊಡ್ತೀನಿ ಅಂತ ಹೇಳಿ ಚಿತ್ರಾನ್ನಕ್ಕೆ ರೆಡಿ ಮಾಡ್ತಾಯಿದ್ರು. ಅಮ್ಮ ಇಲ್ಲ ಅಂದಿದ್ದರೆ ಆ್ಯಕ್ಚುಲಿ ನನಗಂತೂ ತುಂಬಾ ಕಷ್ಟ ಆಗಿಬಿಟ್ಟಿರೋದು. ಸೊ ಅಮ್ಮ ಆಲ್ಮೋಸ್ಟ್ ನನಗೆ ಬ್ಯಾಕ್ ಬೋನ್ ಥರ ಎಲ್ಲದರಲ್ಲೂ ಸಪೋರ್ಟಿವ್ ಆಗಿರ್ತಾರೆ. ನಾನು ಆಗಲೇ ಹೇಳಿದೆ ನಿಮಗೆ ಅಷ್ಟರಲ್ಲಿ ಒಂದು ಟೆನ್ಷನ್ ಸ್ಟಾರ್ಟ್ ಆಯಿತು ಅಂತ. ಸೊ ಅದೇನು ಅಂತ ನೀವೇ ನೋಡಿ ಗಾಯ್ಸ್. ಸೊ ಈ ಥರ ಆಗಿಬಿಟ್ರೆ ಹೆಣ್ಮಕ್ಳು ಕಿಚನಲ್ಲಿ ತುಂಬ ಸಿಟ್ಟು ಬರುತ್ತೆ, ತುಂಬ ಕೋಪ ಬಂದುಬಿಡುತ್ತೆ. ಸೊ ಎಸ್ ಗೈಸ್, ಆ್ಯಕ್ಚುಲಿ ಬೆಳಗ್ಗೆ ತಿಂಡಿ ಮಾಡೋಣ ಅಂಥೇಳಿ ಅನ್ನಕ್ಕೆ ಇಟ್ಟಿದ್ದೆ ಅಷ್ಟೇ, ಅಷ್ಟರಲ್ಲಿ ಗ್ಯಾಸ್ ಖಾಲಿ ಆಗೋಯ್ತು. ಸೊ ಏನಪ್ಪ ಮಾಡೋದು ಅಂಥೇಳಿ ಮನೇಲಿ ತುಂಬ ಟೆನ್ಷನ್ ಆಗಿಬಿಡುತ್ತೆ ನನಗೆ. ಯಾಕೆಂದರೆ ರಿತಿಕ್ಷನ್ಗೆ ಸೆವೆನ್ ಫೈವ್ ಫಾರ್ಟಿ ಫೈವ್ಗೆ ವ್ಯಾನ್ ಬಂದುಬಿಡುತ್ತೆ, ಅಷ್ಟರಲ್ಲಿ ಆಗಬೇಕಲ್ಲ. ಸೊ ಲೋಕಿ ಹೋಗಿ ಅವ್ರ ಫ್ರೆಂಡ್ ಮನೇಲಿ ಸ್ವಲ್ಪ ಅವ್ರ ಮನೆಯಲ್ಲೂ ಖಾಲಿಯಾಗಿತ್ತು. ಸೊ ಫ್ರೆಂಡ್ದು ಕೂಡ ಸ್ವಲ್ಪ ಗ್ಯಾಸ್ ಇತ್ತು, ಅದೇ ತೊಗೊಂಡು ಬಂದಿದ್ದರು. ನಾನು ಅದೇ ಬಗ್ಗೆ ನೋಡ್ತಾಯಿದ್ದೆ. ಆ್ಯಕ್ಚುಲಿ ಅದು ಕೂಡ ಪಕ ಪಕ ಅಂತ ಇದೆ, ನೀವು ನೋಡ್ತಿರ್ಬೋದು. ಇನ್ನು ಹೆಂಗೋ ಏನೋ ಅದರಲ್ಲೇ ಮ್ಯಾನೇಜ್ ಮಾಡಿಕೊಂಡು ಸೊ ಫೈನಲಿ ಚಿತ್ರಾನ್ನ ಕೂಡ ರೆಡಿ ಮಾಡಿಕೊಂಡೆ ನಾನು. ಎಲ್ಲಿ ಇದರಲ್ಲೂ ಆಗಲ್ವೋ ಚಿತ್ರಾನ್ನ ಅಂತ ತುಂಬ ಅಂದರೆ ತುಂಬ ಟೆನ್ಷನಲ್ಲಿದ್ದೆ. ಸೊ ಹಾಗಾಡಿ ಹಿಂಗಾಡಿ ಚಿತ್ರಾನ್ನ ಕೂಡ ರೆಡಿ ಮಾಡಿಕೊಂಡೆ. ಈ ಹೆಣ್ಮಕ್ಳಿಗೆ ಕಿಚನಲ್ಲಿ ಗ್ಯಾಸ್ ಇಲ್ಲ ಅಂದರೆ ಮಾತ್ರ ತುಂಬ ಟೆನ್ಷನ್ ಆಗಿಬಿಡುತ್ತೆ. ಇದು ನನ್ನಂಥ ಎಷ್ಟೋ ಜನ ಹೌಸ್ ವೈಫ್ಗೆ ಇದು ಸೇಮ್ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇನ್ನು ರಿತಿಕ್ಷಾ ಕೂಡ ಓದಿದ್ದೆಲ್ಲ ಆಯಿತು ಅಂತ ಹೇಳಿದ್ಲು. ಇನ್ನು ಅವಳಿಗೂ ಕೂಡ ಸ್ವಲ್ಪ ಪೂಜೆಗೂ ಕೂಡ ರೆಡಿ ಮಾಡಿ ಕೊಟ್ಟೆ. ಸೊ ಇನ್ನು ರೆಡಿ ಮಾಡಿ ಕೊಟ್ಟರೆ ಅವಳು ಪಾಡಿಗೆ ಅವಳು ಪೂಜೆ ಮಾಡ್ಕೊತಾಳೆ. ನನಗಂತೂ ಈಗ ಆಲ್ಮೋಸ್ಟು ಫಸ್ಟೆಲ್ಲ ಆದರೆ ಅವಳಿಗೂ ಕೂಡ ರೆಡಿ ಮಾಡಬೇಕಾಗಿತ್ತು, ನಾನು ರೆಡಿ ಮಾಡ್ಕೋಬೇಕಾಗಿತ್ತು. ತುಂಬ ಕಷ್ಟ ಅನ್ಸೋದು, ಯಾಕೆಂದರೆ ಏಯ್ಟ್ ಫೋರ್ಟಿ ಫೈವ್ ನಿಮಗೆಲ್ಲ ಗೊತ್ತೇ ಇದೆ. ಸೊ ಅಂಗಡಿ ತೆಗಿಬೇಕು, ಹಂಗಾಗಿ ಟೈಮ್ ಕೂಡ ತುಂಬ ಹೆಂಗೆ ಹೋಗುತ್ತೆ ಅನ್ನೋದೇ ನಂಗೆ ಗೊತ್ತಾಗಲ್ಲ. ಅಷ್ಟು ಬ್ಯಾಲೆನ್ಸ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಇನ್ನು ಅವಳು ಕೂಡ ಪೂಜೆ ಎಲ್ಲ ಮುಗಿಸಿ ಇನ್ನು ಅವಳಿಗೂ ಕೂಡ ಚಿತ್ರಾನ್ನ ಹಾಕ್ಕೊಟ್ಟೆ. ಇನ್ನು ಅವಳ ಪಾಡಿಗೆ ಅವಳು ಚಿತ್ರಾನ್ನ ತಿಂತಾಯಿದ್ಲು. ಇನ್ನು ಅವಳು ತಿನ್ನೋ ಅಷ್ಟರಲ್ಲಿ ಋತ್ವಿಗೂ ಕೂಡ ನಾನು ತಿನ್ನಿಸ್ತಾಯಿದ್ದೆ. ಇನ್ನು ಅವಳದು ಅವನದು ಇಬ್ಬರದು ಅಟ್ ಎ ಟೈಮ್ ಒಂದೇ ಸಲ ತಿಂಡಿ ಮುಗಿಬೇಕು. ಸೊ ಅವ್ರ ತಿಂಡಿ ಮುಗಿದಾದ್ಮೇಲೆ ನನಗೆ ಸ್ವಲ್ಪ ಫ್ರೀ ಅನ್ಸೋದು, ಯಾಕೆಂದರೆ ರಿತಿಕ್ಷಾ ತುಂಬ ಸ್ಲೋ ತಿನ್ನೋದ್ರಲ್ಲಿ. ಸೊ ಇನ್ನು ಅವಳು ತಿಂಡಿ ಕೂಡ ತಿಂಡಿ ತಿಂಡಿ ತಿಂದು ಇನ್ನು ಋತ್ವಿಕ್ ಕೂಡ ಬಾಯ್ ಮಾಡ್ತಾಯಿದ್ದಾಳೆ ಅಕ್ಕನಿಗೆ. ಆ್ಯಕ್ಚುಲಿ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಡೈಲಿ ರೊಟೀನ್ಸ್ ಅವ್ನ್ದು ಹೆಂಗಾಗುತ್ತೆ ಅಂತ ಹೇಳಿದ್ರೆ, ಅವಳು ಹೋಗಬೇಕಾದ್ರೆ ಅವನು ಅಳ್ತಾ ಇರ್ತಾನೆ. ಈಗ ನೋಡ್ತಿರ್ಬೋದು ವಿಡಿಯೋದಲ್ಲಿ ನಾನು ಬರ್ತೀನಿ ಅಂತ. ಸೊ ಹೋಗಬೇಕಾದ್ರೆ ಋತ್ವಿಕ್ನ ಕರ್ಕೊಂಡು ಅವರಪ್ಪ ವ್ಯಾನಿಗೆ ಬಿಡೋಕೆ ಹೋಗ್ತಾ ಇದ್ದಾರೆ. ಇನ್ನು ಅವನು ಕೂಡ ತುಂಬ ಖುಷಿಯಾಗ್ಬಿಟ್ಟು ಅವಳು ಎತ್ಕೊಂಡ್ಲು ಅಂತ. ಅವಳಿಗೆ ಎತ್ಕೊಳಕ್ಕೆ ಆಗಲ್ಲ ಅಂದರೂ ಅವಳು ನಾನು ಎತ್ಕೊತೀನಿ ಅಂತ ಹಠ ಮಾಡ್ತಾಳೆ. ಸೊ ಬೇಡ ಅಂತ ಹೇಳಿದ್ದಕ್ಕೆ ಲೋಕಿನೇ ಎತ್ಕೊಂಡು ಮಗುನ ಹೋದ. ಇನ್ನು ಹೋಗೋ ಅಷ್ಟರಲ್ಲಿ ಶಾರ್ಪ್ ವ್ಯಾನ್ ಕರೆಕ್ಟ್ ಟೈಮ್ ಬರುತ್ತಲ್ಲ, ಹಾಗಾಗಿ ವ್ಯಾನ್ ಕೂಡ ಅಷ್ಟರಲ್ಲೇ ಬಂತು. ಸೊ ಇನ್ನು ರಿತಿಕ್ಷನ್ ಕಳ್ಸಿದ ಮೇಲೆ ಇನ್ನೇನಿದ್ರು ಶಾಪ್ ಕೆಲಸ, ಈಗ ಶಾಪಿಗೆ ಹೋಗಿ ಮಿಕ್ಕಿದ್ದು.
ರಿತಿಕ್ಷನ್ನ ಕಳಿಸಿದ್ದಾಯಿತು. ಇವತ್ತು ಆ್ಯಕ್ಚುಲಿ ತುಂಬ ಬ್ಯುಸಿ ಅಂದರೆ ಬ್ಯುಸಿ. ಯಾಕಪ್ಪ ಅಂತ ಹೇಳಿದ್ರೆ ಗಾಯ್ಸ್, ಇವತ್ತನೇ ಲಾಸ್ಟ್ ಫ್ಲೋರ್ ಮೋಲ್ಡ್ ಇದೆ. ಸೊ ಮೋಲ್ಡ್ಗೆ ಹಳ್ಳಿ ಕಡೆ ನಿಮಗೆಲ್ಲ ಗೊತ್ತೇ ಇದೆ, ನಾನ್ ವೆಜ್ ಮಾಡ್ತಾರೆ. ನಾನು ನಾನ್ ವೆಜ್ ಮಾಡೋದ್ರಲ್ಲಿ ಕೂಡ ತುಂಬ ಅಂದರೆ ತುಂಬ ಬ್ಯುಸಿ. ಯಾಕಪ್ಪ ಅಂತ ಹೇಳಿದ್ರೆ ಈಗ ಅಂಗಡಿಗೂ ಕೂಡ ಹೋಗಬೇಕು. ಸೊ ನನಗೆ ಆ್ಯಕ್ಚುಲಿ ಬಿಸ್ನೆಸ್ ಆಗೋದು ಮಾರ್ನಿಂಗ್ ಮಾತ್ರ, ಅಂದರೆ ಒಂದು ಹತ್ತು ಗಂಟೆವರೆಗೂ ಹತ್ತು ಗಂಟೆವರೆಗೂ ಅಂಗಡೀಲಿದ್ದು ಮತ್ತೆ ಅಲ್ಲಿಂದ ಬಂದು ಬೆಳಗ್ಗೆ ಗ್ಯಾಸ್ ಖಾಲಿಯಾಗಿತ್ತು, ನಿಮ್ಗೆ ತೋರಿಸಿದ್ದೀನಿ ವಿಡಿಯೋದಲ್ಲಿ. ತಿಂಡಿ ಮಾಡೋಕ್ಕಾಗಲಿಲ್ಲ. ಅವ್ರಿಗೂ ಕೂಡ ಈಗ ಮೋಲ್ಡ್ ಹಾಕೋರಿಗೆ ತಿಂಡಿ ಹೋಟ್ಲಲ್ಲೇ ತಂದು ಕೊಟ್ಟಿದ್ದೀನಿ. ತಿಂಡಿಗೆ ರೆಡಿ ಮಾಡ್ಕೊಂಡಿದ್ದೆ ಆ್ಯಕ್ಚುಲಿ, ಬಟ್ ಗ್ಯಾಸ್ ಖಾಲಿಯಾಗಿರೋದ್ರಿಂದ ಮಾಡೋಕ್ಕಾಗಲಿಲ್ಲ. ಸೊ ಎಮರ್ಜೆನ್ಸಿ ರಿತಿಕ್ಷನಿಗೆ ಮಾತ್ರ ಸ್ವಲ್ಪ ಚಿತ್ರಾನ್ನ ಮಾಡಿ ಅವಳಿಗೆ ತಿನ್ನಿಸಿ ಅವಳನ್ನ ಕಳಿಸಿದ್ದೀನಿ. ಈಗ ಅವ್ರಿಗೆ ಅಡುಗೆ ಮಾಡೋ ಅಷ್ಟರಲ್ಲಿ ಗ್ಯಾಸು ಕೂಡ ತುಂಬಿಸ್ಕೊಂಬರೋದು ಹತ್ತು ಗಂಟೆ ಆಗುತ್ತೆ. ಅಲ್ಲಿವರೆಗೂ ಅಂಗಡೀಲಿ ಇದ್ದು ಬಂದು ಮತ್ತೆ ವಿಡಿಯೋ ನಿಮ್ಮ ಜೊತೆ ಕಂಟಿನ್ಯೂ ಆಗ್ತೀನಿ. ಈಗ ಅಂಗಡಿಗೆ ಹೋಗಬೇಕು. ಸೊ ಋತ್ವಿಕ್ ರಿತಿಗ ಲೋಕಿ ಅವ್ರನ್ನ ಅಲ್ಲೇ ಇದ್ದಾರೆ, ಅವ್ರನ್ನ ಮನೆಗೆ ಕಳಿಸಿ ನಾನು ಅಂಗಡಿಗೆ ಹೋಗಬೇಕು. ಅಂಗಡಿಗೆ ಹೋಗಿ ಬಂದಮೇಲೆ ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಗಾಯ್ಸ್.
ಹತ್ತು ಗಂಟೆವರೆಗೂ ಅಂಗಡೀಲಿದ್ದು ಈಗ ಅಂಗಡಿ ಕ್ಲೋಸ್ ಮಾಡಿ ಪಾತ್ರೆ ತರೋಣ ಅಂತ ಹೋದೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಮನೇಲಿ ನಾನು ಲೋಕಿ ಇಬ್ಬರೇ ಇರೋದ್ರಿಂದ ನನಗೆ ಪಾತ್ರೆ ಎಲ್ಲ ಜಾಸ್ತಿ ತೊಗೊಳಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಪಾತ್ರೆ ತರೋಣ ಅಂತ ಹೇಳಿ ಹೋಗಿದ್ದೆ. ವೆಯ್ಟ್ ಚೆಕ್ ಮಾಡ್ತಾಯಿದ್ರು ಯಾವ ಪಾತ್ರೆ ಎಷ್ಟಾಗತ್ತೆ ಅಂತ ಹೇಳಿ. ಇನ್ನು ಅಲ್ಲಿಂದ ಪಾತ್ರೆ ತೊಗೊಂಡು ಮನೆ ಹತ್ರ ಹೋದೆ. ಮನೆ ಹತ್ರ ಮೋಲ್ಡ್ ಹಾಕೋಕ್ಕೆ ಕೂಡ ಅವರೆಲ್ಲ ರೆಡಿ ಮಾಡ್ತಾಯಿದ್ರು. ಏಕೆಂದರೆ ಅಮ್ಮ ಪಾಪುನ ಇಟ್ಕೊಂಡಿದ್ರು. ಸೊ ಹಾಗಾಗಿ ಪಾಪುನ ಇಸ್ಕೊಂಡು ಎಲ್ಲಿವರೆಗೂ ಏನು ಕೆಲಸ ಮಾಡ್ತಿದ್ದಾರೆ ಅಂತ ನೋಡ್ಕೊಂಬಂದೆ. ಸೊ ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ ಮೋಲ್ಡಿಗೆ ಈಗಾಗಲೇ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನು ಅಲ್ಲಿಂದ ಮನೆಗೆ ಬಂದು ಇನ್ನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಬೇಕು ಗೈಸ್. ಮನೆಗೆ ಬಂದು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಬೆಳಗ್ಗೆಯಿಂದ ಆ್ಯಕ್ಚುಲಿ ಇವತ್ತಂತೂ ಫುಲ್ಲು ಬ್ಯುಸಿ. ಯಾಕಪ್ಪ ಅಂತ ಹೇಳಿದ್ರೆ ಇವತ್ತು ಲಾಸ್ಟ್ ಫ್ಲೋರು ಫೈನಲಿ ನಮಗಿದ್ದಿದ್ದ ಒಂದು ತಲೆನೋವು ಇವತ್ತಿಗೆ ಮುಗಿಯುತ್ತೆ. ಸೊ ಇವತ್ತು ಲಾಸ್ಟ್ ಫ್ಲೋರ್ ಮೋಲ್ಡ್ ಆಗಿರೋದ್ರಿಂದ ಯೂಶ್ವಲಿ ನಿಮಗೆಲ್ಲ ಗೊತ್ತಿರುತ್ತೆ ಏನಪ್ಪ ಅಂತ ಹೇಳಿದ್ರೆ ಹಳ್ಳಿ ಕಡೆ ಆಲ್ಮೋಸ್ಟ್ ನಾನ್ ವೆಜ್ ಅಡುಗೆನೇ ಮಾಡೋದು. ಸೊ ನಾನು ಆ್ಯಕ್ಚುಲಿ ನಮ್ಮನೇಲಿ ನಾನು ಲೋಕಿ ಪಾಪು ಇಬ್ ಮೂರೇ ಜನ ಇರೋದ್ರಿಂದ ದೊಡ್ಡ ದೊಡ್ಡ ಪಾತ್ರೆ ಏನೂ ನಾನು ತೊಗೊಂಡಿರಲಿಲ್ಲ. ಸೊ ಇವತ್ತು ತೊಗೊಂಡ್ರೆ ಇನ್ನು ನೆಕ್ಸ್ಟ್ ಇನ್ನು ಎಲ್ಲರೂ ಬರ್ತಾ ಇರ್ತಾರಲ್ವ, ನೆಂಟರು ಕೂಡ ಜಾಸ್ತಿ ಆಗ್ತಾರೆ ಅಂತ ಹೇಳಿ ಒಂದೊಂದೇ ತೊಗೊಳೋಣ ಅಂತ ಹೇಳಿ ಇವತ್ತು ಮೋಲ್ಡ್ ನೆಪದಲ್ಲಿ ಇದೆರಡು ಸಾಮಾನು ನಮ್ಮ ಮನೆಗೆ ಬಂದಿದೆ. ಇನ್ನು ಮನೆ ಹತ್ರ ಹೋಗಿ ಅವರು ಕೂಡ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಮೋಲ್ಡ್ ಆಗೋ ಅಷ್ಟರಲ್ಲಿ ಅಡುಗೆ ಕೂಡ ಮಾಡಬೇಕು. ಅಡುಗೆ ಮಾಡೋದಕ್ಕೆ ಇವತ್ತು ಆ್ಯಕ್ಚುಲಿ ನಾನು ಒಂದು ಹೊಸ ಸ್ಟೌವು ಮತ್ತು ಹೊಸ ಪಾತ್ರೆ ತೊಗೊಂಡಿದ್ದೀನಿ. ಇದು ಆ್ಯಕ್ಚುಲಿ ಸ್ಟೌವ್ ಬಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಯಿತು. ಮತ್ತು ಈ ಪಾತ್ರೆ ಬಂದು ನೋಡೋಕ್ಕೆ ಇಷ್ಟೇ ಇಷ್ಟಿದೆ ಅನ್ನಂಗೆ ಅನಿಸುತ್ತೆ, ಬಟ್ ವೆಯ್ಟ್ ಇದೆ ಇದು. ಮತ್ತು ಇದು ಇದಕ್ಕೆ ಇದ್ರದ್ದು ಪ್ಲೇಟ್ ಕೂಡ ಕೊಟ್ಟಿದ್ದಾರೆ. ಎರಡೂ ಸೇರಿ ಇದು ಒಂಬೈನೂರ ಐವತ್ತು. ಆ್ಯಕ್ಚುಲಿ ಸ್ಟವ್ವು ಮತ್ತು ಇದು ಎರಡೂ ಸೇರಿ ಎರಡೂವರೆ ಸಾವಿರ ರೂಪಾಯಿ ಆಯಿತು. ಎಷ್ಟು ಕಾಸ್ಟ್ಲಿ ಆಗಿದೆ ಅಂತ ಹೇಳಿದ್ರೆ ಇಷ್ಟೆಲ್ಲ ಖರ್ಚಿಟ್ಕೊಂಡು ಏನು ಮಾಡೋದು ಅಂತಲೇ ಗೊತ್ತಿಲ್ಲ. ಆ್ಯಕ್ಚುಲಿ ಇವಾಗ ಇನ್ನೂ ಅಡುಗೆ ಕೂಡ ಸ್ಟಾರ್ಟ್ ಮಾಡಬೇಕು. ಸೊ ಅಡುಗೆ ಇವತ್ತು ನಾನ್ ವೆಜ್ ಊಟ ನಿಮ್ಗೆ ಹೇಳಿದ್ದಂಗೆ ನಾನು ನಾನ್ ವೆಜ್ ಅಡುಗೆ ಮಾಡಿಕೊಂಡು ವೀಡಿಯೋಸ್ ಕಂಟಿನ್ಯೂ ಮಾಡ್ತೀನಿ ಗೈಸ್. ಇನ್ನೂ ಅನ್ನ ಮಾಡಬೇಕು, ಸಾಂಬಾರು, ವೀಡಿಯೋಸ್ ಅಡುಗೆ ಮಾಡಿಕೊಂಡು ವೀಡಿಯೋಸ್ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಮ್ಮ ಆ್ಯಕ್ಚುಲಿ ಅಲ್ಲಿ ಮನೆ ಹತ್ರ ನೋಡ್ಕೊತಾ ಇದ್ದಾರೆ. ಇನ್ನು ಲೋಕಿ ಕೂಡ ಇವತ್ತು ಫುಲ್ busy, ಅಲ್ಲಿ ಇಲ್ಲಿ ಓಡಾಡ್ಕೊಂಡಿದ್ದಾನೆ. ಬನ್ನಿ ಗೈಸ್, ಇನ್ನು ಅಡುಗೆ ಮಾಡಿಕೊಂಡು ವಿಡಿಯೋ ಸ್ಟಾರ್ಟ್ ಮಾಡೋಣ.
ನಾನು ಎಲ್ಲ ರೆಡಿ ಮಾಡ್ಕೊಂಡು ಅಷ್ಟರಲ್ಲಿ ಆಲ್ಮೋಸ್ಟ್ ಟೈಮ್ ಬಂದು ಲೆವೆನ್ ಲೆವೆನ್ ತರ್ಟಿ ಆಗಿಬಿಟ್ಟಿತ್ತು. ಸೊ ಟೈಮ್ ಬೇಗ ಓಡ್ತಾ ಇದೆ ಅಂತ ನಾನು ಆಗಲಿಂದ ಹೇಳ್ತಾನೆ ಇದ್ದೀನಿ. ಇವತ್ತಂತೂ ಯಾಕೆ ಇಷ್ಟು ಸ್ಪೀಡಾಗಿ ಓಡ್ತಾ ಇದೆ ಅಂತಲೇ ಗೊತ್ತಾಗಲ್ಲ. ನಾನೊಬ್ಳಿಗೆ ಆಗಲ್ಲ ಅಂಥೇಳಿ ನಾನು ನನ್ನ ಫ್ರೆಂಡ್ ಶಕೀಲನ್ ಕೂಡ ಕರ್ಕೊಂಡಿದ್ದೆ. ಪಾಪ ಅವರು ಕೂಡ ಬಂದರು. ಇನ್ನು ಅಡುಗೆಗೆ ಹೆಲ್ಪ್ ಮಾಡೋಣ ಅಂಥೇಳಿ ಇಬ್ಬರು ಮಾತಾಡಿಕೊಂಡು ಹಾಗೆ ಎಲ್ಲ ತರಕಾರಿ ಸಾರಿ ಈರುಳ್ಳಿ ಟೊಮೊಟೊ ಎಲ್ಲ ಮಸಾಲೆ ಏನು ಬೇಕು ನಾನ್ ವೆಜ್ಗೆ ಎಲ್ಲ ರೆಡಿ ಕೂಡ ಮಾಡ್ಕೊತಾ ಇದ್ವಿ. ಇನ್ನು ಅವರು ಕೂಡ ಏನಾದರೂ ಕರೆದ್ರೂ ಕೂಡ ನಾನು ಬರ್ತಾರೆ. ಇಬ್ಬರು ತುಂಬ ಬೇಗ ಬೇಗ ಮಾತಾಡಿಕೊಂಡೇ ಹೆಲ್ಪ್ ಮಾಡ್ಕೊಂಡು ಮಾತಾಡೋಣ ಅಂಥೇಳಿ ಮಾತಾಡಿಕೊಂಡು ಅಡುಗೆ ಕೆಲಸ ಮಾಡ್ತಾಯಿದ್ವಿ. ಇನ್ನು ಎಲ್ಲ ಏನೇನು ಬೇಕು ಅಂಥೇಳಿ ಮಸಾಲೆ ಕಟ್ ಮಾಡ್ಕೊತಾ ಇರಬೇಕಾದ್ರೇ ಆ್ಯಕ್ಚುಲಿ ಶಕೀಲಾ ತುಂಬ ದಿನ ಆದಮೇಲೆ ಊರಿಗೆ ಹೋಗಿ ಬಂದಿದ್ದರು. ಊರಿಗೆ ಹೋಗಿ ಬಂದಮೇಲೆ ನಾನು ನಾನು ಕರೆದೆ, ಪಾಪ ಅವರು ಮನೇಲಿ ಕೆಲಸ ಮಾಡ್ಕೊತಾಯಿದ್ರು. ಏನೋ ಫ್ರೆಂಡ್ಶಿಪ್ಪಲ್ಲಿ ಅವರು ಕೂಡ ಬಂದು ಹೆಲ್ಪ್ ಮಾಡಿದ್ರು. ಯಾವಾಗಲೇ ಆದರೂ ಕೂಡ ಪಾಪ ನಾನು ಎಷ್ಟು ಕರೆದ್ರೂ ಕೂಡ ಬರ್ತಾರೆ. ಇವರು ಆ್ಯಕ್ಚುಲಿ ನಮ್ಮ ಮನೆ ಪಕ್ಕನೇ ಇರೋದು, ನನಗೆ ತುಂಬ ಬೇಕಾದವರು. ಇನ್ನು ಏನು ಕರೆದ್ರೂ ಪಾಪ ಇಲ್ಲ ಅಂತ ಹೇಳಲ್ಲ. ಇನ್ನು ನಾನು ಅವರು ಮಾತಾಡಿಕೊಂಡು ಎಲ್ಲ ಎಷ್ಟೆಷ್ಟು ಬೇಕು ಅಂತ ಹೇಳಿ ಅಳತೆ ಪ್ರಕಾರ ಮಾಡ್ಕೊತಾಯಿದ್ದೆ. ನನಗೆ ಆ್ಯಕ್ಚುಲಿ ತುಂಬ ಜನಕ್ಕೆ ಮಾಡಬೇಕು ಅಂತ ಹೇಳಿದ್ರೆ ನನಗೆ ಒಂದೇ ಸಲ ಗೊತ್ತಾಗಲ್ಲ. ಸೊ ನಾನು ಒಂದು ಇಷ್ಟು ಜನಕ್ಕೆ ಇಷ್ಟು ಅಂತ ಹಿಂಗೆ ಅಳತೆ ಪ್ರಕಾರ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ನಾನು ಒಬ್ರಿಗೆ ಒಂದು ಸ್ವಲ್ಪ ನನ್ನ ಫ್ಯಾಮಿಲಿ ಫೋಟೋಸ್ ಹೇಳಿದ್ದೆ. ಸೊ ಅಂಕಲ್ ಕೂಡ ಫೋಟೋಸ್ ತೊಗೊಂಡು ಬಂದರು. ಇನ್ನು ಯಾರು ಅಂತ ಹೇಳಿ ಈಚೆ ಹೋಗಿ ನೋಡಿದ್ರೆ ಫೋಟೋಸ್ ಎಲ್ಲ ತೊಗೊಂಡು ಬಂದಿದ್ದರು.
ಈ ಫೋಟೋಸ್ನ ಆ್ಯಕ್ಚುಲಿ ತುಂಬ ಒಂದು ಟೂ ತ್ರೀ ಮಂತ್ಸಿಂದ ನಾನು ಫೋಟೋಸ್ ತೆಗಿ ತೆಗ್ಸ್ಬೇಕು ಅಂತ ಅಂದ್ಕೊತಾನೆ ಇದ್ದೆ, ಬಟ್ ಆಗಿರಲಿಲ್ಲ. ಅವ್ರಿಗೆ ಮೊನ್ನೆ ಹೇಳಿದ್ದೆ, ಇಲ್ಲ ನನಗದು ಬೇಕು ಅಂಥೇಳಿ. ನಮ್ಮ ಫ್ಯಾಮಿಲಿದು ಮಾತ್ರ ಇದ್ದಿದ್ದು. ಸೊ ಹಾಗಾಗಿ ಅವರು ಕೂಡ ತಂದರು. ಅಷ್ಟ್ರಲ್ಲಿ ಶಕೀಲಾ ಕೂಡ ಏನದು ಅಂತ ಕೇಳಿದ್ರು. ಸೊ ನಾನು ಮದುವೆ ಫೋಟೋಸ್, ಫ್ಯಾಮಿಲಿ ಫೋಟೋಸ್ ಅಂತ ಅವ್ರಿಗೂ ಹೇಳ್ತಾಯಿದ್ದೆ. ಇನ್ನು ನಾವು ಕಟ್ ಮಾಡೋದು ಅಲ್ಲೇ ಇಟ್ಟು ಮಾತಾಡ್ಕೊಂಡು ಮಾಡ್ತಿದ್ವಲ್ಲ, ಹಾಗಾಗಿ ಫೋಟೋಸ್ ಕೂಡ ಅದು ಅವ್ರಿಗೂ ಕೂಡ ತೋರಿಸ್ಕೊಂಡು ನಾನು ನೋಡ್ತಾಯಿದ್ದೆ. ಸೊ ಫೋಟೋಸ್ ಅಂತೂ ಪಾಪ ತುಂಬ ಚೆನ್ನಾಗಿ ಮಾಡಿದರು. ಯಾವ ಫೋಟೋಸು ಏನು ಫೋಟೋಸು ಅಂತ ನಿಮ್ಮ ಜೊತೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಅದು ಆ್ಯಕ್ಚುಲಿ. ಇನ್ನು ಅವರು ಕೂಡ ಹೇಳ್ತಾಯಿದ್ರು ತುಂಬ ಚೆನ್ನಾಗಿ ರೆಡಿ ಆಗಿದ್ದೀರಾ, ತುಂಬ ಚೆನ್ನಾಗಿದೆ ಅಂತ. ಇನ್ನು ನಾನು ಇದರಲ್ಲೇ ಆ್ಯಕ್ಚುಲಿ ನಾವು ಇನ್ನೇನು ಹೊಸ ಮನೆಗೆ ಹೋಗ್ತೀವಲ್ಲ, ಹೊಸ ಮನೆಗೆ ಹಾಕಬೇಕು, ಹಾಕೋಕ್ಕೂ ಕೂಡ ಒಂದು ಸ್ವಲ್ಪ ಫೋಟೋ ಫ್ರೇಮ್ಸ್ ಕೂಡ ಹೇಳಿದ್ದೆ. ಅವರು ಫ್ರೇಮ್ಸ್ ಮಾಡೋದು ಒಂದು ಟೂ ತ್ರೀ ಡೇಸ್ ಆಗುತ್ತೆ ಅಂತ ಹೇಳಿದರು. ಇನ್ನು ನಾವು ಫೋಟೋಸ್ ನೋಡಬೇಕಾದ್ರೆ ಅಷ್ಟರಲ್ಲಿ ಲೋಕಿ ಕೂಡ ಬಂದರು. ಇನ್ನು ಲೋಕಿ ಬಂದು ಲೋಕಿಗೂ ಕೂಡ ತೋರಿಸ್ತಾ ಇದ್ದೆ. ಅವನು ಇವತ್ತು ಮೋಲ್ಡ್ ಆಗಿರೋದ್ರಿಂದ ಸ್ವಲ್ಪ ಬ್ಯುಸಿ ಇದ್ದ, ನೀವು ನೋಡಿ ನಾನು ಆಮೇಲೆ ನೋಡ್ತೀನಿ ಅಂತ ಹೇಳಿ ಹೋದರು. ಇನ್ನು ಫೋಟೋ ಫ್ರೇಮ್ಸ್ ಯಾವ್ದ್ಯಾವ್ದು ಮಾಡೋಕ್ಕೆ ಹೇಳಿದ್ದೀನಿ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇದು ಫ್ಯಾಮಿಲಿ ಫೋಟೋಸ್ ಆಗಿರೋದ್ರಿಂದ ನಾನು ಆ್ಯಕ್ಚುಲಿ ವಾಲ್ಪೇಪರ್ಗೆ ಹಾಕೋಕ್ಕೆ ಮತ್ತು ಹೊಸ ಮನೇಲಿ ಹೊಸ ಗೋಡೆಗೆ ಹಾಕೋಕ್ಕೆ ಮೂರು ಮಾತ್ರ ಫ್ಯಾಮಿಲಿ ಫೋಟೋಸ್ ಹೇಳಿದ್ದೀನಿ. ಹಾಗೆ ಅದು ಫ್ರೇಮ್ ಕೂಡ ಹಾಕ್ಸೋಕ್ಕೆ ಹೇಳಿದ್ದೀನಿ. ಇನ್ನು ಮಾತಾಡಿಕೊಂಡು ಫೈನಲಿ ಎಲ್ಲ ಹಾಕಿದ್ದಾಯಿತು. ಆಮೇಲೆ ಕರೆಂಟ್ ಹೋಗಿಬಿಟ್ರೆ ಕಷ್ಟ ಅಂಥೇಳಿ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ ಅಂಥೇಳಿ ಫಸ್ಟ್ ಖಾರ ಆಡಿಸ್ಕೊಂಬಿಡೋಣ ಅಂಥೇಳಿ ಮಿಕ್ಸಿ ಆನ್ ಮಾಡ್ಕೊತಾ ಇದ್ದೆ. ಸದ್ಯಕ್ಕೆ ನಾನು ಎಲ್ಲ ಮಸಾಲೆ ರೆಡಿ ಮಾಡಿಕೊಂಡೆ, ಕರೆಂಟ್ ಹೋಯಿತು. ಇಲ್ಲ ಅಂದಿದ್ದರೆ ಕತೆ ಗೋವಿಂದ ಆಗಿಬಿಡೋದು. ಕರೆಂಟ್ ಹೋಗೋ ಅಷ್ಟರಲ್ಲಿ ಎಲ್ಲ ರುಬ್ಕೊಂಬಿಟ್ಟೆ ಗಾಯ್ಸ್.
ಎಲ್ಲ ಮಸಾಲೆ ಕೂಡ ರೆಡಿ ಮಾಡ್ಕೊಂಡಿದ್ದಾಯಿತು ಗೈಸ್. ಆ್ಯಕ್ಚುಲಿ ಈಗ ಇನ್ನೇನು ಮುದ್ದೆ ಮತ್ತು ಚಿಕನ್ ಸಾರು ಮಾಡಬೇಕಷ್ಟೇ. ಒಂದು ಕಡೆ ಆಲ್ರೆಡಿ ಅನ್ನಕ್ಕೆ ಇಟ್ಟಿದ್ದೀನಿ ನಾನು. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಅನ್ನ ಆಗ್ತಾಯಿದೆ. ಸೊ ಈಗ ಅನ್ನ ಮಾಡಿ ನೆಕ್ಸ್ಟ್ ಮುದ್ದೆ ಚಿಕನ್ ಮಾಡಿಬಿಟ್ರೆ ಕೆಲಸ ಮುಗೀತು. ಅಪ್ಪ ಇವತ್ತಂತೂ ತುಂಬ ಅಂದರೆ ತುಂಬ ಸುಸ್ತು ಕೂಡ ಆಗ್ತಾಯಿದೆ, ಟಯರ್ಡ್ ಆಗ್ತಾಯಿದೆ. ಟೈಮ್ ಹೆಂಗೆ ಹೋಗ್ತಾಯಿದೆ ಅನ್ನೋದೇ ಗೊತ್ತಾಗ್ತಾಯಿಲ್ಲ, ಅಷ್ಟು ಟಯರ್ಡು. ಸೊ ಆಲ್ಮೋಸ್ಟ್ ಇನ್ನೊಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಅನ್ನ ಆಗುತ್ತೆ. ಅನ್ನ ಆದಮೇಲೆ ಚಿಕನ್ ಸಾರು ಮಾಡಿದ್ರೆ ರೆಡಿ.